ತೊಗಟೆ ಬಗ್ಗೆ.
ಅಲ್ಲ, ತೊಗಟೆ ರಚನೆ ಹೆಂಗೈತೆ ಅಂತ ತೋರಿಸ್ತೀರ. ಬರ್ಕ ನೋಡ್ರಿ ನೋಡಿ.
ಇಲ್ಲಿ ಎಲ್ಲ ಮಾಡು. ಅಡ್ಡಿಡ್ಕ ಕ್ರೇನ್ಸ್ ಅಡ್ಡಿಡ್ಕ. ಹಾಂ ಜಾಣಿ, ಹಿಂಗಮ್ಮ ಅಡ್ಡ ಹಿಂಗೆ ಹಿಡ್ಕ ಮಾಡು.
ಒಬ್ರಿಗೆ ಬ್ರೌನ್ ಕೊಡ್ರಿ ಸರ್.
ಹಾಂ ಸರ್, ಮಾಡಿದ್ವಿ ನಿಮ್ಗೆ. ಹ್ಞೂ, ಮರದ ತೊಗಟೆಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀರಲ್ಲ ಚಟುವಟಿಕೆ. ಮೋನಿಕಾ, ಯಾವ ಮರದ ಟ್ರೇಸ್ ಮಾಡಿದೀಯಾ?
ಆನೆ ಪಾದ ಮರ.
ಆನೆ ಪಾದ ಮರ. Very good. ನಿಂದು ಯಾವ ಮರದು?
ಅರಳಿ ಮರ.
Very good.
ಅರಳಿ ಮರ.
ನಿಂದು ಕೂಡ ಅರಳಿ ಮರ ಇಲ್ಲ?
ಆನೆ ಪಾದ ಮರ.
ಹಾಂ, ನಿಂದು ನೀ ಆನೆ ಪಾದ ಮರದ ಮಾಡಿದೆ.
ಆನೆ ಪಾದ ಮರ. ಅಶೋಕ ಗಿಡ. ಅಶೋಕ ಗಿಡ.
ಹಾಂ
ಅಶೋಕ ಅಶೋಕ ಗಿಡ.
ಹಾಂ ಹಾಂ. ಯಾವ ಗಿಡ ಮಾಡಿದ್ದು?
ಕಿಸ್ಮಿಸ್.
ಕಿಸ್ಮಸ್ ಅಲ್ಲ, ಕ್ರಿಸ್ಮಸ್.
ಬೇವಿನ ಮರ.
Very good.
ಬೇಬಿ ಕ್ರಿಸ್ಮಸ್.
ಬೇವಿನ ಮರ ಮಾಡಿದ್ಯಾ? ಕ್ರಿಸ್ಮಸ್ ಮರ. ನೀನಪ್ಪ?
ನಾನು ಬೇವಿನ ಮರ.
ಓಕೆ. ನಿಮಗೆ ನೀನು ಯಾವ್ದು ಮಾಡಿದ್ಯಾ ವೆಂಕಟೇಶ? ಕ್ರಿಸ್ಮಸ್ ಗಿಡ. ನಿಮಗೆ ಕೆಲವೊಂದು ಮರಗಳ ಬಗ್ಗೆ ನಾನು ತೊಗಟೆಯನ್ನು ಏನು ಮಾಡಕ್ಕೆ ಹೇಳಿದ್ದೆ, ಟ್ರೇಸ್ ಮಾಡಕ್ಕೆ ಹೇಳಿದ್ರಿ ಅಲ್ವಾ? ಟ್ರೇಸ್ ಮಾಡ್ಕೊಂಡು ಬಂದ್ರಿ. ನಿಮಗೆ ಯಾವ ರೀತಿ ಮೂಡ್ತು ಅಂತ ಆ ಮರದ ಒಂದು ತೊಗಟೆ ಬಗ್ಗೆ ಗೊತ್ತಾಯ್ತಲ್ವಾ? ಹೌದಿಲ್ಲ? ಅದ್ರ ಕಲರ್ ಆಗಿರ್ಬೋದು, ಅದು ಎಷ್ಟು ದಪ್ಪ ಇರ್ತದ, ಆ ಮರ ಹೇಗೆ ಬೆಳೆದಿರ್ತೈತೆ, ಅದ್ರ ಬಗ್ಗೆ ಎಲ್ಲ ಗೊತ್ತಾಯ್ತಿಲ್ಲ?
Yes ma'am.
ಅದ್ರ ಬಗ್ಗೆ ಬೆಳಗ್ಗೆ ನೀವೇನು ತಿಳ್ಕೊಂಡ್ರಿ? ಎಲೆಗಳ ಬಗ್ಗೆ ತಿಳ್ಕೊಂಡ್ರಿ. ಚೂಪಾದ ಎಲೆಗಳಾಗಿರ್ಬೋದು, ಅಗಲವಾದ ಎಲೆಗಳಾಗಿರ್ಬೋದು, ಚಿಕ್ಕ ಎಲೆಗಳಾಗಿರ್ಬೋದು, ಹೌದಲ್ಲ? ಈಗ ಏನು ಮಾಡಿದ್, ಮರ ಯಾವುದು, ಪೊದರು ಯಾವುದು, ಮತ್ತು ಬಳ್ಳಿ ಯಾವುದು ಅಲ್ವಾ, ಮೂಲಿಕೆ ಯಾವುದು ಅಂತ ತಿಳ್ಕೊಂಡ್ರಿ, ಹೌದಲ್ಲ?
Yes ma'am.
ಸಂಪೂರ್ಣವಾಗಿ ಒಂದು ಮರ, ಗಿಡ, ಬಳ್ಳಿ, ಪೊದರು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರಿಲ್ಲ?
Yes ma'am.
ವಾಸನೆ ಇರೋದು ಯಾವುದು, ವಾಸನೆ ಇಲ್ಲದ ಯಾವುದು, ಕಲರ್ ಕಲರ್ ಬಣ್ಣ ಬಣ್ಣದ ಎಲೆಗಳು ಹೊಂದಿರೋ ಯಾವ್ಯಾವು, ಹೂಗಳು ಯಾವ, ಹೂಗಳು ಬಿಡುವ ಸಸ್ಯಗಳ ಪ್ರತಿಯೊಂದನ್ನು ನೀವೇನು ಮಾಡಿದ್ರಿ ಬೆಳಗ್ಗಿಂದ ಅಧ್ಯಯನ ಮಾಡಿದ್ರಿ ಅಲ್ವಾ?
Yes ma'am.
ಓಕೆನಾ? ಅರ್ಥ ಆಯ್ತಾ ನಿಮಗೆ?
Yes ma'am. ಪರಿಸರ.
ಓಯ್
ಪರಿಸರ. ಪರಿಸರ.
ಯಾವುದು?
ಪರಿಸರ.
Very good, super. ಆನೆ ಪಾದ ಯಾವುದು?
ಆನೆ ಪಾದ ಮರ. ಆನೆ ಪಾದ.
ಆನೆ ಪಾದದ ಥರ ಎಲೆಗಳನ್ನು ಒಂದೈತಿದು.
ಮ್ಯಾಮ್, ನಮ್ಮ ಹಾಕ್ರಿ ಮ್ಯಾಮ್. ಮ್ಯಾಮ್ ಮ್ಯಾಮ್ ಬೇವಿನ ಮರ.
ಹಾಂ, ನಿಮ್ಮ ಮರನ ಹಾಕ್ತೀನಿ. ಯಾವ್ದು ಮರ ಇದು?
ಅರಳಿ ಮರ.
Very good. ಯಾವುದು
ಅರಳಿ ಮರ.
ಹೇಳ್ರಿ, ಯಾವ್ದು ಮರ ಇದು?
ಅರಳಿ ಮರ.
ಅರಳಿ ಮರದ ಎಲೆಗಳು ಯಾವ ರೀತಿ ಇದಾವೆ? ಹಾ, ವೆರಿ ಗುಡ್.
ಬೇವಿನ ಮರ.
ಯಾವ್ದಿದು?
ಬೇವಿನ ಮರ.
ಯಾವ್ದ್ರ ಬಗ್ಗೆ? ಬೇವಿನ ಮರದ ತೊಗಟೆ ತೋರಿಸ್ರಿ, ಎಲ್ಲಿದೆ? ಬೊಡ್ಡೆ ಎಲ್ಲಿದೆ? ಹಾ, ತೊಗಟೆ ಅಂದ್ರೆ ಯಾವ್ದದ ಅಲ್ಲಿ?
ಓಕೆ. ಹಾಂ, very good very good very good.
ಇದು ಮ್ಯಾಮ್.
ಎಲ್ಲರಿಗೂ ಗೊತ್ತಾಯ್ತಲ್ಲ ಬೇವಿನ ಮರ?
Yes ma'am.
ಔಷಧಿಗಾಗಿ ಬಳಸ್ತಾರೆ, ಇದನ್ನ ಬಳಸ್ತಾರೆ, ಓಕೆನಾ? ಇದು ಯಾವ ಮರ?
ಕ್ರಿಸ್ಮಸ್ ಗಿಡ.
ಕ್ರಿಸ್ಮಸ್. ಏಯ್, ಯಾವ ಮರ ಅದು?
ಕ್ರಿಸ್ಮಸ್ ಗಿಡ.
ಯಾವುದು?
ಕ್ರಿಸ್ಮಸ್ ಗಿಡ.
ಅದರ ಎಲೆಗಳು ನೋಡ್ರಿ ಒಂದ್ಸಲ ಹೇಗಿದಾವೆ? ಉದ್ದವಾಗಿ ಚೂಪಾಗಿದಾವಲ್ವಾ?
Yes ma'am. Ma'am ಅದು ಗಿಡ ಮ್ಯಾಮ್.
ಇದು ಯಾವ ಗಿಡ? ನೀಮ್ ಟ್ರೀ. ಇದ್ರ ಬಗ್ಗೆ ನಿಮ್ಮ ಮನೆಯಲ್ಲಿ ಯಾರು ಅಜ್ಜ ಅಜ್ಜಿ ತಾತ ಅದಾರ ಅವ್ರ ಬಗ್ಗೆ ಇದ್ರ ಬಗ್ಗೆ ತಿಳ್ಕೊಂಬರ್ರಿ ಅವ್ರ ಕಡೆಯಿಂದ. ನನಗೂ ಇದು ಹೊಸದು, ಓಕೆನಾ?
ಮರಕಂದ್ರೆ ಜಗ್ ಹಾಕಿ ಕೂತ್ರ ಆ ಮರ ಕುಂದಿಲ್ಲ ಮ್ಯಾಮ್. ನಮ್ಮ ಮರ ಅದು ಮ್ಯಾಮ್. ಇಲ್ಲ ಮ್ಯಾಮ್. ಎಲ್ಲ ಸಾಯಕ ಬೇಕಲ್ಲ.
ಇವಾಗೆಲ್ಲ ಹೋಗಿ ಮರದ ತೊಗಟೆಯನ್ನು ಏನು ಮಾಡ್ಕೊಂಬಂದ್ರಿ? ಟ್ರೇಸ್ ಮಾಡ್ಕೊಂಬಂದ್ರಲ್ವಾ?
Yes ma'am.
ಅದ ಯಾವ ಮರದ್ದು ಅಂತ ನೀವು ಬರಿಬೇಕು. ಯಾವ ಮರದ ಟ್ರೇಸ್ ಮಾಡ್ಕೊಂಬಂದಿ ಅಂತ ಬರಿಬೇಕು, ಓಕೆನಾ? ಓಕೆ, ಬರ್ರಿ.
ನೋಡ್ರಿ ಮ್ಯಾಮ್.
ನಿಮ್ಮ ನೇಮ್ ಹಾಕಿ ಬರೀರಲ್ಲ. ಆ ಚಟುವಟಿಕೆ ಹೆಸರು ಬರೀ. ಚಟುವಟಿಕೆ ನೋಡಿ ಎಲ್ಲ ಐತಿ, ತೆಗೀರೆ ಮೋನಿಕಾ ತೆಗಿಮ್ಮ.
ಚಟುವಟಿಕೆ.
ಹಾಂ ನೋಡು, ಚಟುವಟಿಕೆ 4, ತೊಗಟೆಯಿಂದ ಚಿತ್ರರಚನೆಯನ್ನು ಮಾಡಬೇಕು. ತೊಗಟೆ ಎಲ್ಲ ಟ್ರೇಸ್ ಮಾಡ್ಕೊಂಬಂದಿರಲ್ಲ, ಈಗ ಏನು ಮಾಡ್ತೀರಿ? ಚಿತ್ರ ಮಾಡ್ರಿ. ಅದರಿಂದ ಒಂದು ಯಾವುದಾದ್ರೂ ಚಿತ್ರ ಮಾಡಿಬಿಟ್ಟು ಅದ್ರ ನೇಮ್ ಹಾಕಿ ಫೈಲ್ಗೆ ಹಾಕಿ.
ಮ್ಯಾಮ್
ಎಲೆಗಳ ಒತ್ತು ಚಿತ್ರ ಸಹಿತ ಮಾಡಿದಿರಲ್ವಾ, ತೋರಿಸ್ಬೇಕೀಗ. ಯಾರ್ಯಾರು ಯಾವ ಎಲೆ ಮಾಡಿದ್ದೀರಿ ತೋರ್ಸಮ್ಮ. ಅರಳಿ ಮರದ ಎಲೆ. ಹಾಂ, ನೆಕ್ಸ್ಟ್ ನೀ ತೋರ್ಸಮ್ಮ. ಹಾಂ,
ಅರಳಿ ಮರ.
ಹ್ಞೂ, ಎರಡು ಮಾಡಿ ಅಲ್ಲ. ಹ್ಞೂ, ಇದು ಯಾವುದು? ಆನೆ ಪಾದ. ಆನೆ ಪಾದದ ಎಲೆ. ಹ್ಞೂ ಹ್ಞೂ ತೋರ್ಸು. ಕ್ರಿಸ್ಮಸ್ ಅನ್ಬೇಕು, ಕ್ರಿಸ್ಮಸ್ ಎಲೆ. ಹ್ಞೂ, ಹಾಂ, ನೀಟಾಗಿ ತೋರ್ಸು. ಹ್ಞೂ, ಹಾಂ, ಎಲೆಗಳ ಒತ್ತು ಚಿತ್ರವಲ್ವಾ ಮಾಡಿರೋದು ನೀವು?
Yes ma'am.
ನೀವು ಯಾವ್ಯಾವ ಎಲೆ ಅಂತ ಗೊತ್ತಾಯ್ತಾ ಅದು ನಿಮಗೆ?
Yes ma'am.
ಯಾವ ರೀತಿ ಟ್ರೇಸ್ ಮಾಡಿದ್ರಿ? ಫಸ್ಟ್ ಏನು ಇಟ್ಟಿದ್ದು?
ಎಲೆ.
ಹಾಂ, ಎಲೆ ಇಟ್ಟು ಏನು ಮಾಡಿದ್ರಿ? ಆಮೇಲೆ ಯಾವ್ದು ಇಟ್ರಿ? ಪೇಪರ್. ಪೇಪರ್ ಇಟ್ಬಿಟ್ಟು ಏನು ಮಾಡಿದ್ರಿ? ಏನು ತಿದ್ದಿದ್ರಿ?
ಬಣ್ಣ.
ಎಲೆಗಳ ಆಕಾರ, ಎಲೆಗಳ ಒಂದು ಬಣ್ಣ, ನಿಮಗೆ ಎಲೆಗಳ ವಾಸನೆ ಬಗ್ಗೆ ಎಲ್ಲ ತಿಳಿತಲ್ವಾ?
Yes, ma'am.
ಹೆಸರು ಸಸ್ಯಗಳ ಬಗ್ಗೆ ಗೊತ್ತಾಯಿತು, ಗಿಡಗಳ ಬಗ್ಗೆ ಗೊತ್ತಾಯಿತು, ಮರಗಳ ಬಗ್ಗೆ ಗೊತ್ತಾಯಿತು, ಪೊದರುಗಳ ಬಗ್ಗೆ ಗೊತ್ತಾಯಿತು.
Yes.
ಎಲ್ಲ ಅರ್ಥ ಆಯ್ತಾ ನಿಮಗೆ? ಬೆಳಗಿಂದ ತಿಳ್ಕೊಂಡ್ರಲ್ಲ, ಅರ್ಥ ಆಗಿದೆನಾ?
Yes, ma'am.
Okay, ಅರ್ಥ ಆಯ್ತಾ?
Yes, ma'am.
ಈಗ ಯಾವುದೇ ಎಲೆ ಹೇಳಿದ್ರು ಗುರ್ತಿಸ್ತೀರಿ, ಯಾವುದೇ ಮರ ಹೇಳಿದ್ರು ಗುರ್ತಿಸ್ತೀರಲ್ವಾ?
Yes, ma'am.
ಓಕೆನಾ? ಏನಾರ ಡೌಟ್ ಇದ್ರೆ ಕೇಳ್ಕೊಬೇಕು, ಓಕೆನಾ? ಸರಿ, ಗುಡ್, ವೆರಿ ಗುಡ್.